News forty-two Kannada.
ನಾಯಕರಾದಂಥ ಡಿ ಕೆ ಶಿವ್ ಸುರೇಶ್ರವರ ಅರವತ್ತನೇ ಜನ್ಮದಿನೋತ್ಸವವನ್ನು ನಮ್ಮ ಯುವ ಮುಖಂಡರು, ಯುವ ಕಾಂಗ್ರೆಸ್ ಕಾರ್ಯಕರ್ತರಾದಂಥ ಸಂತೋಷ್ ಮತ್ತು ಅವರ ತಂಡದವರು ಅತ್ಯಂತ ಉತ್ತಮವಾದಂಥ ರೀತಿಯಲ್ಲಿ ಬಿಳಗುಂಬ ಗ್ರಾಮದ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನು ಸಲ್ಲಿಸಿ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ನಾವು ನಮ್ಮ ನಾಯಕರಾದ ಸುರೇಶ್ರವರ ಒಂದು ನಾ ರಾಜಕೀಯ ಬೆಳವಣಿಗೆಯನ್ನು ನಾವು ಭಾಳ ಉತ್ತಮವಾದ ರೀತಿಯಲ್ಲಿ ನಮಗೆ ಸಹಕಾರಿಯಾಯ್ತದೆ ಅಂತಕ್ಕಂಥ ಭರವಸೆಯನ್ನು ನಾವು ಇಟ್ಕೊಂಡಿದ್ವಿ. ಏಕೆಂದರೆ ಅವರು ಜಿಲ್ಲಾ ಏನು ಲೋಕಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ಬಿ ಜೆ ಪಿ ಸರ್ಕಾರ ಇದ್ದರೂ ಸುಧಾ ಅವರ ಅನುದಾನವನ್ನು ನೂರಕ್ಕೆ ನೂರು ಪರ್ಸೆಂಟು ಪಡ್ಕೊಂಡು ಇವತ್ತು ನಮ್ಮ ಈ ಕ್ಷೇತ್ರದ ಜನಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವರ ಜೊತೆಗೆ ಏನಿವತ್ತು ಬೆಂಬಲ ಅಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಂಡ ಮೇಲೆ ಏನು ಈ ಗ್ರಾಮ ಈ ಗ್ರಾಮೀಣ ಪ್ರದೇಶದ ಜನಕ್ಕೆ ಏನು ಸಹಾಯ ಆಗಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ನೇರವಾದಂಥ ಹಣವನ್ನು ಜಮಾ ಮಾಡ್ತಕ್ಕಂಥದ್ದಿರ್ಬೋದು ಹಾಲಿನ ಉತ್ಪಾದಕರಿಗೆ. ಏನು ಇವತ್ತು ನಂದಿನಿಯ ಉತ್ಪಾದನೆಯನ್ನು ಹೊರ ರಾಜ್ಯಗಳಿಗೆ, ಹೊರ ದೇಶಗಳಿಗೆ ಕಳಿಸಿ ಅಲ್ಲಿ ಮಾರ್ಕೆಟ್ ಮಾಡ್ಕೊತಕ್ಕಂಥ ಒಂದು ವಿಚಾರ ಇರ್ಬೋದು. ಇವತ್ತು ಇರ್ತಕ್ಕಂಥ ಅವರಿಗೆ ರೈತರ ಪರವಾದಂಥ ಕಾಳಜಿ ಏನಿದೆ ಅದು ಇನ್ನೂ ಹೆಚ್ಚಿನದಕ್ಕೆ ಬೆಳೀಲಿ, ಅವರಿಗೆ ಇನ್ನೂ ದೇವರು ಆಯುಷ್ ಆರೋಗ್ಯ ಕೊಡಲಿ, ಹೆಚ್ಚಿನ ಉನ್ನತ ಈ ರಾಜ್ಯದ ಜನತೆಗೆ ಸಹಾಯ ಆಗ್ತಕ್ಕಂಥ ಅಧಿಕಾರವನ್ನು ಕೊಡಲಿ ಅಂತಕ್ಕಂಥ ಒಂದು ಮಾತನ್ನು ಈ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರು ಎರಡು ಮಾತನ್ನು ಮುಗಿಸ್ತೀನಿ.
ನಿಕಟಪೂರ್ವ ಸಂಸದರು ಮಾನ್ಯ ಡಿ ಕೆ ಸುರೇಶ್ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಬಿಳಗುಂಬ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾಗೂ ಬಿಳಗುಂಬ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ದೇವಸ್ಥಾನದಲ್ಲಿ ಪೂಜೆಯನ್ನು ಹಮ್ಮಿಕೊಂಡು ನಮ್ಮ ಸುರೇಶಣ್ಣವರ ಬರ್ತಡೇನ ಭಾರಿ ಅರ್ಥಪೂರ್ಣವಾಗಿ ಅಂಗನವಾಡಿ ಮಕ್ಕಳಿಂದ ಹಿಡಿದು ಪ್ರೈಮರಿ ಮತ್ತು ಹೈಸ್ಕೂಲ್ ಮಕ್ಕಳಿಗೆ ಸಿಹಿ ವಿತರಣೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಒಂದು ಸಮವಸ್ತ್ರ ಕೊಡಬೇಕು ಅಂತ ಕೇಳಿದರು. ಇವತ್ತಿನ ದಿನ ನಮ್ಮ ಸುರೇಶಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಅಂಗನವಾಡಿ ಮಕ್ಕಳಿಗೆ ಒಂದು ಸಮವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಪಂಚಾಯತಿ ಎಲ್ಲ ಮುಖಂಡರುಗಳಿಗೆ ನನ್ನ ಧನ್ಯವಾದ ಕೋರುತ್ತಾ,
ಬಿಳಗುಂಬ ಗ್ರಾಮದಲ್ಲಿ ಡಿ ಕೆ ಸುರೇಶ್ರವರ ಹುಟ್ಟುಹಬ್ಬವನ್ನು ನಾವು ಇವತ್ತಿನ ದಿವಸ ಆಚರಣೆ ಮಾಡ್ತಾ ಇದ್ದೀವಿ. D K Suresh M P ಅವರಾಗಿದ್ದಾಗ ನಮ್ಮ ಇಡೀ ಕರ್ನಾಟಕದಲ್ಲಿ ಅವರು ಒಂದು ಭಾಳ ದೊಡ್ಡ ವ್ಯಕ್ತಿತ್ವವನ್ನು ಉಳಿಸ್ಕೊಂಡಿದ್ರು. ಮತ್ತು ಏನು ನಮ್ಮ ಇದು ಕೇಂದ್ರದಲ್ಲಿ ಏನು ಟ್ಯಾಕ್ಸ್ ನಾವು ನಮ್ಮ ಕರ್ನಾಟಕದಿಂದ ಹೋಗ್ತಾ ಇದೆ, ಅದನ್ನು ಕೇಳದಂಥ ಒಂದು ಧೀರ ದಿಟ್ಟ ಇದು ಎಂ ಪಿ ಅವರು. ಅವ್ರಿಗೆ ಇವತ್ತಿನ ದಿವಸ ನಮ್ಮ ಆಯಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಉತ್ಸಾಹ ಕೆಲಸ ಮಾಡಲಿ ಅಂತ ಹೇಳಿ ಇವತ್ತು ನಮ್ಮ ಬಿಳಗುಂಬ ಗ್ರಾಮಸ್ಥರ ಪರವಾಗಿ ಮತ್ತು ಬಿಳಗುಂಬ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಪರವಾಗಿ ಕೇಳಿಕೊಂಡು ಎರಡು ನನ್ನ ಎರಡು ಮಾತುಗಳನ್ನು ಮುಗಿಸ್.
News forty-two Kannada.